Hi friends, ಎಲ್ಲರಿಗೂ ನಮಸ್ಕಾರ. ಎಂ ಜಿ ಎಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಷಯ ಹೇಳಕ್ ಬಂದೇನಪ್ಪ ಅಂತಂತಂದ್ರೆ, mini new project mini ಹೌದಲ್ಲ ಕಾಜಮ್ಮನವ್ರ Mini Project ಅಂತಂದು ಒಂದು ಇದಿದ್ರಿ. ಸೇಮ್ ಟ್ಯಾಕ್ಸಿ ಒಳಗೆ ನೋಡ್ದಂಗೆ ಆಗತ್ರಿ ವಿಡಿಯೋನ. ಅದ ತಂದವರು ಕಾಜಮ್ಮನವರು ಭಾರಿ ಚಂದ ಐತ್ರಿ. ಆ, ಇದನ್ನ ವಿಡಿಯೋನ ನೋಡೋಣ್ರಿ, ಯಾವ ಥರ ಕ್ಲಾರಿಟಿ ಬರುತ್ತಾ ಯಾವ ಥರ ಕೊಡುತ್ತ ಅನ್ನೋದು ನೋಡೋಣ ಬರ್ರಿ. ಲೈಟ್ ಆಫ್ ಮಾಡಿ ಅದು ಮಾಡ್ತಾರೆ. ಈಗ ಸ್ಟಾರ್ಟ್ ಐತಿ.
ಸ್ಟಾಪ್ ಮಾಡಿ.
ಓಕೆ ನೋಡ್ರಿ ಫ್ರೆಂಡ್ಸ್, ಈಗ ಪ್ಲೇ ಮಾಡ್ತೇವಿ, ಯಾವ ಥರ ಐತೆ ಅನ್ನೋದು ನೋಡ್ರಿ. ಕಾಜಮ್ಮನವ್ರ ಪ್ಲೇ ಮಾಡಿ.
ಹಬ್ಬ ಹಬ್ಬ ಮೊಹರಂ ಹಬ್ಬ ಸವಿದಂಗ ನೋಡ್ರಿ ಸಿಹಿಯ ಕಬ್ಬ. ಭದ್ರಾಪುರದಾಗ ಶರಣರ ಜಾತ್ರಿ ನಡಿತೈತಿ ರಬ್ಬ. ಇಲ್ಲಿ ನೆಲೆಯಾಗಿ ನಿಂತರ ಮೌಲಾ ವಲಿ ಸಾಹೇಬ. ಎಲ್ಲರಿಗೂ ಇಷ್ಟವಾದ ಹಬ್ಬ ಇದು ತುಂಬಾನೇ ತುಂಬಾ. ಬಂದ ನೋಡಬೇಕ್ರಿ ಹೆಂಗ ನಡಿತೈತಿ ಮೊಹರಂ ಹಬ್ಬ.
ಮ್ಯೂಸಿಕ್ ಬಂದ ನಮ್ಮ ಕಡೆ. ಸ್ವಲ್ಪ ಇನ್ನೂ ನೋಡೋಣ್ರಿ.
ಮೊಹರಂ ಹಬ್ಬ ಬಂದರ ಸಾಕ ತಗದವಗಿರಿ ನಿಮ್ಮ ಮನಸ್ಸಿನ ದುಃಖ. ಭಕ್ತಿಯಿಂದ ಕೈಯ ಮುಗದ ಬೇಡಿರಿ ಇವರ ಹಂತೇಕ. ಬೇಡಿದ ವಿಷಯ ತಿಳಿಸಕ ಬರತಾರ ಬೆಳಗಿನ ಜಾವಕ್ಕ. ತಂದೆ ತೋರ್ಸಿದ ದಾರಿ ಹಿಡ್ಕೊಂಡ ಬಂದರ ಕಡಿಮಿಲ್ಲ ಎದಕ. ನಿಮ್ಮ ನಂಬಿದ ಭಕ್ತರು ಬರತಾರ ತಂದೆ ನೀಡೋ ದರ್ಶನಕ. ನಿನ್ನ ದರ್ಶನ ಪಡೆದ ಬಳಿಕ ನೋಡಲು ಚಂದ ನಗು ಮುಖ. ಏನೇ ಬಂದ್ರು ಅದಿಯೋ ನೀ ಕೈ ಹಿಡದ ನಡೆಸಾಕ. ಸಾಯೋವರೆಗೂ ಶರಣ ಆಗುವೆ ತಂದೆ ನಿಮ್ಮ ಪಾದಕ್ಕ. ಕಷ್ಟ ಎಷ್ಟೇ ಬಂದ್ರು ಅದಿಯೋ ತಂದೆ ನಮ್ಮ ಹಂತೇಕ. ನಿಮ್ಮ ನಾಮ ನುಡಿಯಕ ಹರ್ಷ ಅಕ್ಕತಿ ನಮ್ಮ ಜನ್ಮಕ್ಕ. ಶರಣರು ಬಂದು ಕುಂದ್ರೋ ದೀನ ಎಂಬಂಬಲೋ ಯಾಂಬೋಂ ದೀನ. ಎಲ್ಲರ ಬಾಯಲು ಕೇಳಲು ಅದೊಂದ ಪದಾನ.
ಬೈಕ್ ಹಚ್ಚಿ ಎಲ್ಲ ಸಾಯ್ತದ.
ನಿಮ್ಮ ಸಂಭ್ರಮ ನೋಡಲು ಎಚ್ಚರ ಇರ್ತೇವೆ ತಂದೆ ಬೆಳತಾನ.
ಅದಕ್ಕೆ ಅದು ಕೊಂದ್ಕೊಂಡ್ಬಿಟ್ಟೈತೆ ನೋಡು ಅದು.
ದುಃಖ ಇದ್ದರು ದೂರ ಆಗತೈತಿ ನಿಮ್ಮ ನೋಡಿದ ತಕ್ಷಣ.
ಅದೊಂದು ನೋಡು, ದೇವ್ರ ಬರ್ತಾನ ನನಗೆ. ಬರೀ ನಾ ಬಲಿ ಮಾಡಂತ ಕುಂತೀನಿ ನಾನು. ಹಂಗ ಸುಮ್ಮನೆ ಅದು ಭಯ ಬಂದ್ಬಿಡ್ತು.
ಇನ್ನೇನು ಬೇಕು ತಂದೆ, ಸಾಕು ನಿಮ್ಮಯ ಜಾನ.
ಹಂಗ ಬಂದ್ಬಿಡ್ತೆ. ನಮ್ಮ ದೇವ್ರು ದಾರಿ ಹೆಂಗೆ ತೋರ್ತಾನ ಹಂಗೆ ಹೋಗವ ನಾನು.
ದೇವರ ಕುಂತ ಮಾರುದಿನ ಪಡೆಯಲು ಬರ್ತಾರ ದರುಶನ.
ದೇವ್ರ ಸಾಯ್ತ ಸಾಯ್ತ ಮೂರನೇ ಸಾಯ್ತೆ ಬರ್ತೈತಿ.
ನಿಮ್ಮ ದರ್ಶನ ಪಡೆದ ಮ್ಯಾಗ ನಮ್ಮ ಜನ್ಮ ಪಾವನ.
ಹೊಳಿ ಕೈಕೊಂಡು ಹಾರಾಕೊಂಡು ಬೆಳಗ್ಗೆ ಇದು ಹಾರ ಹಾರೋ ತೋರ್ಸ
ಎಲ್ಲಿ ಹೋದರಲ್ಲಿ ಕಾಯ್ತಿರಿ ತಂದೆ ನಂಬಿದ ಭಕ್ತರಣ. ಮಾಡಿ ಕುಂದರ್ಸ್ಯಾರ ನೋಡಬೇಕರಿ ಎಂತ ಶೃಂಗಾರ. ಗಂಧ ಲೇಪನ ಆಗಿ ಅಗ್ನಿಕುಂಡ ಆಗೇತಿ ತಯ್ಯಾರ.
ಹ್ಞೂ
ಮೊಹರಂ ಹಬ್ಬ ಬಂದರ ಸಾಕ, ತಗದವಗಿರಿ ನಿಮ್ಮ ಮನಸ್ಸಿನ ದುಃಖ. ಭಕ್ತಿಯಿಂದ ಕೈಯ ಮುಗದ ಬೇಡಿರಿ ಇವರ ಹಂತೇಕ. ಬೇಡಿದ ವಿಷಯ ತಿಳಿಸಕ ಬರತಾರ ಬೆಳಗಿನ ಜಾವಕ್ಕ. ತಂದೆ ತೋಷದ ದಾರಿ ಹಿಡ್ಕೊಂಡ ಬಂದರ ಕಡಿಮಿಲ್ಲ ಎದಕ. ಹರಿಯೋನಿ ಕೈ ಹಿಡದ ನಡೆಸಾಕ. ಸಾಯೋವರೆಗೂ ಶರಣ ಆಗುವೆ ತಂದೆ ನಿಮ್ಮ ಪಾದಕ್ಕ.
ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಮಸ್ತ್ ಐತದ. ಇನ್ನೂ ಜೂಮ್ ಆಗ್ತೈತ್ರಿ, ಇನ್ನೂ ಜೂಮ್ ಆಗ್ತೈತಿ, ಇನ್ನೂ ಕ್ಲಿಯರಿಟಿ ಕೊಡತ್ರಿ ಅದ. ಆದ್ರೆ ನಾವು ಸ್ವಲ್ಪ ನಮ್ಮ ಗೋಡೆ ಸ್ವಲ್ಪ ಸಣ್ಣದೈತ್ರಿ, ಅದ್ರ ಸಂಬಂಧ ನಾವು ಆಟ್ರಾಗ ಇದು ಮಾಡೇವ್ರಿ. ಇನ್ನೂ ತೋರಿಸ್ತೀವ್ರಿ ನಿಮಗೆ, ಭಾರಿ ಚಂದ ಕ್ಲಿಯರಿಟಿ ಕೊಡತ್ರಿ, ಇನ್ನೂ ದೊಡ್ಡದಾಗತ್ರಿ ಅದು. ಆದ್ರೆ ಇನ್ನೂ ಆ ವಿಡಿಯೋನ ತೋರಿಸ್ತೀನಿ ನಿಮ್ಗೆ. ಮೊಹರಂ ಹಬ್ಬದಾಗಂತೂ ನಾವು ದೊಡ್ಡದಾಗಿ ಒಂದು ಏನೋ ಮಾಡ್ಬೇಕಂತಿದ್ದೀರಿ, ಅದನ್ನೂ ಲೈವ್ ಮಾಡಿ ತೋರಿಸ್ತೀವಿ ನಿಮ್ಗೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆಮೇಲೆ ನಮಗೆ ಇವರು ಭಾಳ ಸಪೋರ್ಟ್ ಮಾಡ್ತಾರೆ ರೀ. ಈ ಥರ ನಮ್ಗೆ ಎಲ್ಲರೂ ಕಲಾವಿದರಿಗೆ ಸಪೋರ್ಟ್ ಮಾಡಿರಿ, ಬೆಳೆಸ್ರಿ ಅಂತ ಕೇಳ್ಕೊಂತೇನೆ ರೀ. ಬಾಯ್.